ನೋಡ್ರಿ, ನಾವು ಎಲ್ಲ ರೊಟ್ಟಿ ಅಂಕ್ರ ಮಾಡಿದ್ರಿ ನಮ್ಮ ಮಮ್ಮಿಯರು. ಈಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಕ್ಕೆ ಏನೇನು ಹುರ್ಕೊಂಡಾರ ಅಂದ್ರೆ ಮೆಣಸಿನ್ಕಾಯಿ ಮತ್ತು ಒಂದು ಉಳ್ಳಾಗಡ್ಡೆ, ಒಂದು ಟಮಟೆ ಹಣ್ಣು ಮತ್ತು ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪು, ಬೆಲ್ಲ ಮತ್ತು ಬೆಳ್ಳುಳ್ಳಿ ರೀ. ಇಷ್ಟೆಲ್ಲ ಈಗ ಮಿಕ್ಸಿ ಹಾಕೋಬೇಕು ನೋಡ್ರಿ. ಈಗ ನೋಡ್ರಿ, ಇಲ್ಲಿ ನಮ್ಮ ಮಮ್ಮಿಯರ ರೊಟ್ಟಿ ಎಲ್ಲ ಮಾಡಿದ್ರಿ. ಈಗ ರೊಟ್ಟಿ ಎಲ್ಲ ರೆಡಿ ಆಗ್ಯಾವ್ರಿ. ಒಂದೆರಡು ಮೆಣಸಿನ್ಕಾಯಿನ ಕರ್ದಾರ್ರಿ ರುಚಿಗೆ. ಇಲ್ಲೇ ಪುಂಡಿ ಪಲ್ಯ ರೆಡಿ ಆಗಿ ಕೂತೈತ್ರಿ. ಇದನ್ನ ಕುದಿಸಿ ಈಗ ಮತ್ತೆ ಅದಕ್ಕೇನ ಉಪ್ಪಿಟ್ಟು ರವೆ ಅಲ್ಲ, ಗೋಧಿ ರವೆ ಅವನ್ನ ಹಾಕ್ಯಾರ ನೋಡ್ರಿ. ಹಾಕಿ ತಿರುವೇರಿ. ಈಗ ಏನದು ಕುದಿಯಾಕುತ್ತೈತೆ ನೋಡ್ರಿ ಈಗ.
ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಜ್ಕೊಂಡಿದ್ದು.
ಹಸಿಮೆಣ್ಸಿನ್ಕಾಯಿ ಜಜ್ಜಿಟ್ಟಿದ್ರಿ, ಅದನ್ನ ಹಾಕಿದ್ರು ನೋಡ್ರಿ.
ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಯಬೇಕು. ಮಜ್ಜಿಗೆ ಸಾರು ಮಾಡೋಣ.
ಈಗ ಇದು
ಸಜ್ಜಿ ರೊಟ್ಟಿ, ಪುಂಡಿ ಪಲ್ಯ. ಫ್ರೆಂಡ್ಸ್, ನಾಳೆಗೆ ಅಂತ್ರಿ ವಿಡಿಯೋ ಮಸ್ತ್ ಐತ್ರಿ. ಹಬ್ಬ ಹಬ್ಬ ನಾವು ನಾಳೆ ಮಾಡ್ತೀವಿ ರೀ. ನಾಳೆ ಹಾಲದಾವ ಇಲ್ಲಿ. ಏನೇನು ಅಡುಗೆ ಮಾಡ್ತೀವಿ, ಏನೇನಿಲ್ಲ ಎಲ್ಲ ನೋಡ್ರಿ. ನಮ್ಮ ವಿಡಿಯೋ ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಇದಕ್ಕೆ ಒಗ್ಗರಣೆ ಕೊಟ್ಟು ಬಿಡ್ತೀನಿ ರೀ. ಅದೇನು ತೋರ್ಸಿನ ಜಗ್ಗಿ ಸ್ವಲ್ಪ ಪುಂಡಿ ಪಲ್ಯ ಮಾಡೋದು. ಆಮೇಲೆ ಸಿಗ್ತೀವಿ ರೀ ನಿಮಗೆ ಹೊಳ್ಳಿ. ಈಗ ನೋಡ್ರಿ, ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ. ಊಟಕ್ಕೆ ಬಂದಾರ ನೋಡ್ರಿ. ಈಗ ಅಡಿಗೆ ಅಂತ ಎಲ್ಲ ಆಗೈತಿ. ಕೈ ತೊಕ್ಕರಿ. ಹಾಂ ರೇ.
ಏನು ಪುಂಡಿ ಪಲ್ಯವು?
ಹ್ಞೂ, ಪುಂಡಿ ಪಲ್ಯ ಮಾಡಿ. ನೋಡ್ರಿ, ಮಜ್ಜಿಗೆ ಸಾಂಬಾರು. ನೀರು ತುಂಬ.
ಅಲ್ಲಿ ಚಟ್ನಿ ಐತೆ ನೋಡಿ ಹಚ್ಕ್ಯಾರ.
ಹಸಿಮೆಣ್ಸಿನ್ಕಾಯಿ ಚಟ್ನಿ, ಪುಂಡಿ ಪಲ್ಯವು, ಜೋಳದ ರೊಟ್ಟಿ. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್ ಎಲ್ಲರೂ.
ಪುಂಡಿ ಪಲ್ಯ ಹೆಂಗೈತೆ? ಚಲೋ ಐತೆ.
ಮಸ್ತ್ ಐತೆ ಪುಂಡಿ ಪಲ್ಯ, ಚಟ್ನಿ ಚಲೋ ಐತೆ.
ಉಣ್ಣಕ್ರಿ ಎಲ್ಲ.
ಊಟ ಮಾಡೋಕೆ ಎಲ್ಲರೂ ಬರ್ರಿ. ಪುಂಡಿ ಪಲ್ಯ, ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಹ್ಞೂ, ನೀವು ಊಟ ಮಾಡಿಬಿಡ್ತ ಮಲ್ಕೊಂಬರ್ರಿ.
ನಾವು ಊಟ ಮಾಡ್ತೀವ್ರಿ ಈಗ. ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ಸಜ್ಜಿ ರೊಟ್ಟಿ ತಗೊಂಡೇನಿ ರೀ ನಾನು. ಬರ್ರಿ ಫ್ರೆಂಡ್ಸ್ ಎಲ್ಲರೂ ಊಟ ಮಾಡಕ್ಕೆ. ಇದು ನನ್ನ ಪ್ಲೇಟ್ ನೋಡಿರಿ.